ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಹುಂಡಿಯಲ್ಲಿ ಅರವತ್ತಾರು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ನೂರ ಐವತ್ತೈದು ಸಂಗ್ರಹ. ಐತಿಹಾಸಿಕ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಾಲಯದಲ್ಲಿ ವಾರ್ಷಿಕ ಜಾತ್ರೆ ನಂತರ ಹುಂಡಿ ಹಣದ ಎಣಿಕೆ ಕಾರ್ಯವನ್ನ ಬುಧವಾರ ದೇವಾಲಯದ ಆವರಣದಲ್ಲಿ ಬ್ಯಾಂಕ್, ಕಂದಾಯ ಇಲಾಖೆಗಳ ಅಧಿಕಾರಿಗಳ ಸಹಯೋಗದಲ್ಲಿ ನಡೆಸಲಾಯಿತು. ವಾರ್ಷಿಕ ಜಾತ್ರೆ ಹಾಗೂ ಮರಿಪರಿಷೆಯ ನಂತರ ಹುಂಡಿ ಹಣದ ಎಣಿಕೆ ಕಾರ್ಯ ಮಾಡಲಾಗುತ್ತದೆ. ಮೊದಲು ಹೊರಮಠ ದೇವಾಲಯದಲ್ಲಿ ಮುಜರಾಯಿ ಹಾಗೂ ಕಂದಾಯ ಇಲಾಖೆ ಹಾಗೂ ದೇವಾಲಯದ ಕಾರ್ಯನಿರ್ವಹಣಾಧಿಕಾರಿ ನೇತೃತ್ವದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾದ ಎಣಿಕೆ ಕಾರ್ಯ ಮಧ್ಯಾಹ್ನ ಒಂದು ಗಂಟೆಗೆ ಮುಕ್ತಾಯವಾಯಿತು. ನಂತರ ಒಳಮಠದಲ್ಲಿ ಆರಂಭವಾದ ಎಣಿಕೆ ಕಾರ್ಯ ಸಂಜೆ ಆರು ಗಂಟೆಗೆ ನಾಯಕನಹಟ್ಟಿ ಪಟ್ಟಣದ ಐತಿಹಾಸಿಕ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಾಲಯದಲ್ಲಿ ಬುಧವಾರ ದೇವರ ಹುಂಡಿ ಹಣವನ್ನು ಎಣಿಸಲಾಯಿತು, ಮುಕ್ತಾಯವಾಯಿತು. ಹೊರಮಠದಲ್ಲಿ ಹತ್ತೊಂಬತ್ತು ಲಕ್ಷದ ತೊಂಬತ್ತೈದು ರೂಪಾಯಿ, ಒಳಮಠದಲ್ಲಿ ನಲವತ್ತೇಳು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಅರವತ್ತು ರೂಪಾಯಿ ಸಂಗ್ರಹವಾಗಿದೆ. ಒಟ್ಟಾರೆಯಾಗಿ ಈ ವರ್ಷದ ಜಾತ್ರೆಯಲ್ಲಿ ಅರವತ್ತಾರು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ನೂರ ಐವತ್ತೈದು ಹಣ ಸಂಗ್ರಹವಾಗಿದೆ. ಸಂಗ್ರಹವಾದ ಹಣವನ್ನ ದೇವಾಲಯದ ಕೆನರಾ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಯಿತು. ಹುಂಡಿಯಲ್ಲಿ ಬೆಳ್ಳಿ ನಾಣ್ಯಗಳು, ಬೆಳ್ಳಿ ತೊಟ್ಟಿಲು, ಇನ್ನಿತರೆ ಬೆಳ್ಳಿ ಆಭರಣಗಳು ಕೂಡ ಕಂಡುಬಂದಿದ್ದಾವೆ. ಇದೇ ವೇಳೆ ಮುಜರಾಯಿ ಇಲಾಖೆಯ ಅಧಿಕಾರಿ ಸದಾಶಿವಪ್ಪ ಮಾತನಾಡಿದರು. ಮಾನ್ಯ ಜಿಲ್ಲಾಧಿಕಾರಿ ಮತ್ತು ಅಪರ ಜಿಲ್ಲಾಧಿಕಾರಿ, ತಾಲೂಕು ದಂಡಾಧಿಕಾರಿ ನಿರ್ದೇಶನದಂತೆ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಹೊರಮಠ ಮತ್ತು ಒಳಮಠದಲ್ಲಿ ಭಕ್ತರಿಂದ ಹಣ ಸಂಗ್ರಹವಾದ ಹುಂಡಿ ಎಣಿಕೆ ಕಾರ್ಯವನ್ನ ಆರಂಭಿಸಲಾಗಿದೆ. ಎರಡು ಮಠಗಳಲ್ಲಿ ಸಂಗ್ರಹವಾದ ಹಣವನ್ನ ಕೆನರಾ ಬ್ಯಾಂಕ್ ದೇವಸ್ಥಾನದ ಖಾತೆಗೆ ಜಮಾ ಮಾಡಲಾಗುತ್ತದೆ. ಭಕ್ತರು ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ತನು ಮನ ಧನ ಸಹಾಯವನ್ನ ಮಾಡಿ ದೇವಸ್ಥಾನದ ಅಭಿವೃದ್ಧಿಗೆ ಸಹಕಾರ ಮಾಡುವಂತೆ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಎಚ್ ಗಂಗಾಧರಪ್ಪ ಮಾತನಾಡಿದರು. ಪ್ರತಿ ವರ್ಷ ಸಂಪ್ರದಾಯದಂತೆ ಈ ವರ್ಷವೂ ಸಹ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ವಾರ್ಷಿಕ ಜಾತ್ರೆ ಮತ್ತು ಮರಿಪರೀಕ್ಷೆ ನಂತರ ಹುಂಡಿ ಎಣಿಕೆ ಕಾರ್ಯವನ್ನ ಮಾಡಲಾಗುತ್ತದೆ. ಸಂಗ್ರಹವಾದ ಹಣವನ್ನ ಸರ್ಕಾರಕ್ಕೆ ನೀಡದೆ ದೇವಸ್ಥಾನ ಅಭಿವೃದ್ಧಿ ಹಾಗೂ ಭಕ್ತರಿಗೆ ಮೂಲ ಸೌಲಭ್ಯ ಬಳಸಲಾಗುವುದು ಎಂದಿದ್ದಾರೆ. ಕಂದಾಯ ಇಲಾಖೆ ಸಿಬ್ಬಂದಿ ಜಗದೀಶ್ ಶಂಕರ್, ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ಲೋಹಿತ್, ಸಿಬ್ಬಂದಿ ವಿರೂಪಾಕ್ಷಪ್ಪ, ರಘು, ನಲ್ಗೇತನಹಟ್ಟಿ ಮಹಾಸ್ವಾಮಿ, ವೀರಭದ್ರಪ್ಪ, ಪುರಂದರ್, ದೇವಾಲಯ ಸಿಬ್ಬಂದಿ ಎಸ್ ಸತೀಶ್, ಮನು, ಮಂಜುನಾಥ್, ಶಿವಣ್ಣ, ಮಹಾದೇವ ಉಪಸ್ಥಿತರಿದ್ದರು.
ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಮುಂಚೆ ಜಾತ್ರೆ ನಡೆಯುವ ಮುನ್ನ ಈಗ ಹೊರಮಠದ ಮತ್ತು ಒಳಮಠದ ಹುಂಡಿಗಳನ್ನು ತೆರೆಯಲಾಗಿದ್ದು, ಅದರಲ್ಲಿ ನಲವತ್ತಾರು ಲಕ್ಷ ಚಿಲ್ಲರೆ ಅಮೌಂಟು ನಮಗೆ ಏನು ಭಕ್ತರಿಂದ ಸಂಗ್ರಹವಾದ ಹಣವನ್ನು ಸಂಗ್ರಹಿಸಿ ಅದನ್ನು ಕೆನರಾ ಬ್ಯಾಂಕ್ ಅಕೌಂಟ್ನಲ್ಲಿ ಇಡಲಾಗಿದೆ, ಉಳಿತಾಯ ಖಾತೆಯಲ್ಲಿ ಇಡಲಾಗಿದೆ. ಈಗ ತದನಂತರ ಜಾತ್ರಾ ಮಾರ್ಚ್ ತಿಂಗಳಲ್ಲಿ ಸದರಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯ ಜಾತ್ರಾ ಮಹೋತ್ಸವ ನಡೆದಿದ್ದು, ಇದೇ ರೀತಿ ಈ ಹಿಂದಿನಿಂದಲೂ ಭಕ್ತಾದಿಗಳು ಯಾವ ರೀತಿ ಅವರ ತನು ಧನ ಮನ ನಮಗೆ ಸೇವೆ ಅರ್ಪಿಸುವುದರ ಮೂಲಕ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಗೆ ಕಾಣಿಕೆಯನ್ನು ಅರ್ಪಿಸುವ ಕಾರಣೀಕರ್ತರಾಗಿರ್ತಾರೆ. ಆ ಕಾಣಿಕೆಯನ್ನು ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಹಾಗೂ ಮಾನ್ಯ ಇವರು ಅಪರ ಜಿಲ್ಲಾಧಿಕಾರಿಗಳಾದಂಥ ಮತ್ತು ಆಡಳಿತಾಧಿಕಾರಿ ಕುಮಾರಸ್ವಾಮಿ ಸಾಹೇಬರವರ ಆದೇಶದಂತೆ, ಮಾನ್ಯ ತಹಸೀಲ್ದಾರ್ ಅವರ ನಿರ್ದೇಶನದಂತೆ ಈ ರೀತಿಯನ್ನು ಹೊರಮಠ ಮತ್ತು ಒಳಮಠದಲ್ಲಿ ಹುಂಡಿಗಳನ್ನು ತೆರೆಯಲಾಗಿದೆ. ಇಲ್ಲಿ ಸಂಗ್ರಹದ ಹಣವನ್ನು ಅಭಿವೃದ್ಧಿಗೋಸ್ಕರ, ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಹಾಗೂ ಭಕ್ತರ ಸೇವೆ ಸೇವೆ ಪೂಜೆಗೆ ಅನುಕೂಲವಾಗಲಿ ಅಂತ ಭಕ್ತರು ಸಮರ್ಪಣೆ ಮಾಡಿದರೆ, ಆ ಸಮರ್ಪಣಾ ಮನೋಭಾವದಲ್ಲಿ ನಾವು ಭಕ್ತರಿಗೆ ಸಮರ್ಪಿಸಲು ಎಲ್ಲ ರೀತಿಯಲ್ಲಿ ಸರ್ಕಾರದ ನಿರ್ದೇಶನದಂತೆ ಸಹಕಾರ ನೀಡ್ತಾ ಬಂದಿದ್ದೀವಿ. ಇನ್ನು ಮುಂದೆ ಕೂಡ ಅದೇ ರೀತಿ ದೇವಸ್ಥಾನದ ಸನ್ನಿಧಿಯಲ್ಲಿ ಎಲ್ಲ ಭಕ್ತವೃಂದದವರಿಗೆ ಇನ್ನೂ ಹೆಚ್ಚಿನದಾಗಿ ದೇಣಿಗೆ ನೀಡಲು ಸಹಕರಿಸಬೇಕಂತ ಹೇಳಿ ಕೋರಿಕೊಳ್ತಾ ಹಾಗೂ ವಿನಂತಿ ಮಾಡ್ಕೊಳ್ತಾ, ಈ ದಿನ ಹುಂಡಿಯ ಕಾರ್ಯಕ್ರಮವನ್ನು ನಮ್ಮ ಇ ಒ ಆದಂಥ ಗಂಗಾಧರಪ್ಪನವರ ಸಮ್ಮುಖದಲ್ಲಿ ಹಾಗೂ ಮಾನ್ಯ ತಹಸೀಲ್ದಾರ್ ಅವರವರ ಸಮ್ಮುಖದಲ್ಲಿ ಹುಂಡಿಗಳನ್ನು ಓಪನ್ ಮಾಡಿದ್ದೀವಿ. ಈ ಭಕ್ತರು ಎಲ್ಲ ಸಹಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾರೆ.
ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನ ನರಸೂರಲ್ಲಿ ನಮಸ್ಕರಿಸುತ್ತಾ ಈ ದಿನ ಜಾತ್ರಾ ನಂತರದ ಹುಂಡಿಯನ್ನು ಸಂಪ್ರದಾಯಂತೆ ತೆಗಿತಾ ಇದ್ದೀವಿ. ಅಂದಾಜು ಕಳೆದ ಸರಿ ಎಪ್ಪತ್ತೊಂದು ಲಕ್ಷ ಅಂದಾಜು ಸ್ವೀಕೃತ ಆಗಿತ್ತು. ಅದರಿಂದ ಈ ಸರಿನೂ ಕೂಡ ಅಷ್ಟೇ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಈ ಸರಿ ಜಾಸ್ತಿ ಜನ ಬಂದಿದ್ದರಿಂದ ಹೆಚ್ಚಿನ ಅಮೌಂಟನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಸಂಜೆ ಇವತ್ತು ಹೊರಮಠದಿಂದ ಈಗ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಇವತ್ತು ನಂತರ ಒಳಮಠಕ್ಕೆ ಹೋಗಿ ಅಲ್ಲಿ ಓಪನ್ ಮಾಡಿ ಅವತ್ತೇ ಬ್ಯಾಂಕ್ನವರಿಗೆ ಜಮಾ ಮಾಡಿ ದೇವಸ್ಥಾನದ ಅಕೌಂಟಿಗೆ ಜಮಾ ಮಾಡ್ತೀವಿ. ಈ ಹಣವನ್ನು ದೇವಸ್ಥಾನದ ಅಭಿವೃದ್ಧಿಗೆ, ದಾನ ಮೂಲ ಭಕ್ತಾದಿಗಳ ಮೂಲಭೂತ ಸೌಕರ್ಯಕ್ಕೆ ಮಾತ್ರ ಖರ್ಚು ಮಾಡ್ತೀವಿ. ಯಾವುದೇ ಹಣವನ್ನು ಸರ್ಕಾರಕ್ಕೆ ನೇರವಾಗಿ ಕಳಿಸೋದಿಲ್ಲ. ಹಾಗೆ ಎಲ್ಲರೂ ಭಕ್ತಾದಿಗಳಿಗೆ ಕೇಳ್ಕೊಳ್ಳೋದು ಏನಂದರೆ, ಹಣವನ್ನು ಹುಂಡೀಲಿ ಮತ್ತು ಕಾಣಿಕೆಯಲ್ಲಿ ರಸೀದಿ ಪಡೆದು ಸಮರ್ಪಿಸಬೇಕು ಅಂತ ಎಲ್ಲ ಭಕ್ತಾದಿಗಳಿಗೆ ಕೇಳ್ಕೊಳ್ತೀನಿ. ಹುಂಡಿ ಯಶಸ್ವಿ ಆಗೋಕ್ಕೆ ನಮ್ಮ ಕಂದಾಯ ಇಲಾಖೆಯ ತಾಲೂಕು ಆಡಳಿತ ಸಂಪೂರ್ಣವಾಗಿ ಇಲ್ಲಿ ಸಿದ್ಧವಾಗಿ ಬಂದಿದ್ದಾರೆ. ಈಗ ಸಂಜೆವರೆಗೂ, ಸಂಜೆ ಮೋಸ್ಟ್ಲಿ ಐದು ಗಂಟೆ ತನಕ ನಡೆಯಬಹುದು. ಅಷ್ಟರೊಳಗೆ ಮುಗಿಸಿ ನಾವು ಯಶಸ್ವಿಯಾಗಿ ಅಮೌಂಟ್ ಜಮಾ ಮಾಡಿ ಮಾಡ್ತೀವಿ ಅಂತೇಳಿ ಹೇಳ್ತಾರೆ.